क्या भाई ಚಿಕನ್?
ಚಿಕನ್ ಕೊಡ್ರಿ ಒಂದ್ ಕೆಜಿ.
बैठो भाई, देता हूँ.
ಹಾ, ಲಘು ಲಘು ಹೊಡಿಪ್ಪ, ಸಣ್ಣ ಪೀಸ್ ಹೊಡಿ ಸ್ವಲ್ಪ.
ಕೆತ್ತ ಕೆ ಜಿ ದೂँ ಭಾಯ್? ಅಣ್ಣ, ಎಷ್ಟು ಕೆ ಜಿ ಕೊಡ್ಲಿ?
ಒಂದ್ ಕೆಜಿ ಕೊಡು ಮಾರಾಯ.
ಎರಡು ಕೆ ಜಿ, ಒಂದು K G, two K G, three K G.
English ಒಂದ್ ಕೆಜಿ.
ಒಂದು ಕಿಲೋ ಐತ್ ನೋಡೋಣ. ಏನಾರ ಕೋಟಿ, ಕಲೀಜ, ತಾಂಗಡಿ ಏನಾರ ಬೇಕೇನ?
ಒಂದ್ ಕೆಲ್ಸ ಮಾಡ, ಕೋಳಿ ಹೊಟ್ಟೆಗಿನ ರಾಡಿನೂ ಒಂದ್ ಕೆಜಿ ಹಾಕ, ಒಂದ್ ನಾಲ್ಕೈದು ಕಾಲ್ ಹಾಕ, ಮತ್ತ ಅದ್ರದ ಬುಲಿ ಒಂದ್ ಹಾಕ್ಬಿಡು. ಅಲ್ಲೋ ಚಿಕನ್ ಅಟ್ಟ ಕೊಡು, ನಾ ಏನ್ ಕೇಳತ್ತೀನಿ, ಚಿಕನ್ ಅಟ್ಟ ಕೊಡ್ ನೀ.
ತಗೋಣ.
ಆತ್ರಿ.
ಮತ್ತೇನಾರ ಇದ್ರ आओ ಮೇರೆ ದುಕಾನ್ ಕೋ.
ಹಾ ಹಾ, ಒಂದ್ ನಾಲ್ಕೈದು ಕಾಲ್ ಅದ ಏನ್ರಿ ಬೆಕ್ಕಿಗೆ?
ಏ ಕಾಲ್ಗಿಲ್ ಇಲ್ಲ ಬಾಯಿ, ಕಾಲ್ಗಿಲ್ ನೈ ಹೈ, ನೈ ಹೈ ಬಾಯಿ.
ಹಾ, ಕಾಲ್ಗಿಲ್ ಇಲ್ರಿ. ಆಯ್ತು ತಗೋರಿ, ಬರ್ತೇನೆ.
ಹುವಾ ಬಾಯಿ.
ಅಡಿಲೆ ಏನ್ ನೆಗಡಿ ಆಗೈತ್ಲಿ ಇದ, ಇದ್ರ ಅವ್ನ ಸುಂಬಳ ಸೋರಾಕತೈತಿ. ನೆಗಡಿ ಹೋದ್ ಚಡ್ಡ್ಯಾಗ. ಆ, ನಮ್ಮ ಮನೆಯಲ್ಲಿ ಸಂಡೇಕೊಮ್ಮೆ ಚಿಕನ, ಓ ಚಿಕನ್ ಮಸ್ತ ತಿನ್ನುದ ಇವತ್ತ. ಆಹಾ,
ಒಂದು ಕ್ರೀಮ್ ಬನ್ ಕೊಡಸಂದ್ರೆ ಕೊಡ್ಸಾಕ ಆಗೋದಿಲ್ಲ, ಕೊಡಸಂದ್ರೆ ರೊಕ್ಕ ಇಲ್ಲ, ರೊಕ್ಕ ಇಲ್ಲ ಅಂತ ಅಪ್ಪ ಬೆನಕ. ಅಪ್ಪ ಒಂದು ಕ್ರೀಮ್ ಬನ್ ಕೊಡ್ಸಿದ್ರೆ ಏನಾಕಿತ್ತು ನನಗೆ? ಬ್ಯಾಡ ತಗೋಪ್ಪ ಕ್ರೀಮ್ ಬನ್, ಮನಿ ಹೋಗು ನಡಿ.
ಕ್ರೀಮ್ ಬನ್ ಬೇಕಂದ್ರ ಹೇಳ, ಚಮಚ ಬಿಸಿ ಮಾಡಿ ಹಿಂದಾಸ್ತೇನ ಮತ್ತ ನೆನಪೈತಿಲ್ಲೋ ವಾಸಲ.
ಹೌದಪ್ಪ, ಹಂಗೆ ಮಾಡಿಬಿಡಿ ಮತ್ತೆ. ಹೇಳಿದ್ರು ಅಟ್ಟ ಇವ್ರ ಹೋಗುನ್ ಚಿಕನ್.
ಶಂಕರವ್ವ, ನೀರ್ ತೊಂಬಲ್ಲೇ.
ತಗೋರಿ.
ಶಂಕರವ್ವನ ಏನ್ ತಂದೇನ್ ಗೊತ್ತ?
ಏನ್ ತಂದಿರ್ತೀರಿ?
ಟಾಟಾ ಟಾಟಾ.
ಯಾವ ಚಿಕನ್?
ನಿಮ್ಮ ಅವ್ವನ್ ಹಂಗ್ಯಾಕ್ ಮಾಡಾಕತ್ತೀಯ?
ನಮ್ಮವ್ಗ ಎದಕ್ ಬಯಕತ್ತೀರಿ ನೀವು? ನಮ್ಮವ್ವ ಏನ್ ಮಾಡ್ಯಾಳ ನಿಮ್ಗ?
ಚಿಕನ್ ನೋಡ್ದಾಗ ಒಂದ್ಸಲ ನಿಮ್ಮ ಅವ್ವ ನೆನಪಾಕ್ಕಾಳ ನನಗ. ಮದ್ವಿ ಒಳಗ್ ಚಿಕನ್ ಮಾಡ್ತೇನೆ ಅಂತೇಳಿ ತರಕಾರಿ ಮಾಡ್ಸಾಳಕಿ ಬಾಡ್ಯಾನ ಮಗಳೇ. ಹಾ, ತಗೋ ಇದ ಚಿಕನ್ ತಗೋ. ಚಿಕನ್ ಒಳಗ ಏನಾರ ಉಪ್ಪು ಖಾರ ಕಡಿಮೆ ಆಗಬೇಕ.
ಉಪ್ಪು ಖಾರ ಎಲ್ಲ ಸೀದನ ಹಾಕಿ ಮಾಡ್ಕೊಡ್ತೀನಿ, ತಿನ್ವಂತ್ರಿ. ನೀನು ನಿನ್ ಮಗ ಏನು ಮಾಡಕ್ಕೆ ಬರ್ಲಿಲ್ಲ ಹಂಗೆ ಮಾತಾಡ್ತಿರಲ್ರಿ ನೀವು. ಸುಮ್ ತಿನ್ನೋದು ಗೊತ್ತಿಲ್ಲ, ಒಂದೊಂದು ಹೆಸರು ಇಡೋದು ಒಂದು ಗೊತ್ತೈತಿ.
ಹಲೋ, ಎಲ್ಲದಿರ್ಲ? ಮನ್ಯಾಗದಿರಿ? ನಿಮ್ಮ ಮಾವಾರ ಚಿಕನ್ ತಗೊಂಬಂದಾರ, ನಾ ಪಲ್ಯ ಮಾಡಿರ್ತೀನಿ, ಬಂದು ಊಟ ಮಾಡ್ಕೊಂಡು ಹೋಗಂತ ಬರ್ರಿ. ಹಾಂ, ಸೀದಾ ಬಂದು ಫೋನ್ ಮಾಡಿರಿ, ಬಸ್ ಸ್ಟ್ಯಾಂಡಿಗೆ ಬಂದು ನಿಮ್ಮ ಮಾವನ ಕರೆಯಾಕ ಕಳಿಸ್ತೀನಿ. ಹಾಂ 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 ಮತ್ತು ನಾ ಫೋನ್ ಮಾಡಿದ ವಿಷಯ ಏನು ಅನ್ನಕ್ಕೆ ಹೋಗ್ಬೇಡಪ್ಪ, ಸುಮ್ಮ ಬಂದು ಉಂಡು ಹೋಗಂತಿ. ಹ್ಞೂ ಹ್ಞೂ ಇಡಿ ಇಡಿ ಇಡಿ.
ಏ ಏ ಏ ಬಾಡಲಿಗೆ ಸಾವ್ಕಾಸ್ ತುಳಿ, ಇಲ್ಲಾಂದ್ರೆ ನೋಡ ಮತ್ತ ಚಮಚ ಬಿಸಿ ಮಾಡಿ ಹಾಕ್ತೇನೆ ನೋಡಿ ನಿನಗ.
ಆತ್ ತಗೋಪ್ಪ, ಇಷ್ಟು ಸಾಕ.
ಹ್ಞೂ ಸಾವ್ಕಾಸ್ ತುಳಿ.
ಹಲೋ, ಬಂದ್ರಿ? ಹಾಂ, ಅಲ್ಲೇ ರೀ, ನಿಮ್ಮ ಮಾವನ ಕಳಿಸ್ತೀನಿ. ಹಾಂ ರೀ, ನಮ್ಮ ತಮ್ಮರ್ ಬಂದ್ರೆ ಸ್ವಲ್ಪ ಕರ್ಕೊಂಬೋಗ್ರಿ.
ನಿಮ್ ತಮ್ಮಾರ್ ಬಂದಾರ?
ಹಾಂ,
ಅಲ್ಲ ಐತ್ವಾರ ಅಂತೇಳಿ ಚಿಕನ್ ತಂದಿನಿ, ಮತ್ತ ಚಿಕನ್ ನಮಗ ಸಾಲುದಿಲ್ಲ. ಅವ್ರೊಬ್ರು ಬಂದ್ರೆ ಈಗ ಹಾ ಅವ್ರು ತಿನ್ನಾಕತ್ತಾರ, ನಮಗ ಸಿಗುದಿಲ್ಲ ಇಲ್ಲ ಚಿಕನ್.
ಆಸ್ಬುರ್ಕ ಮಾಡ್ದಂಗೆ ಮಾಡ್ತಿರಲಿ ತಂದೆ ಮಗ ಸೇರಿ. ನಮ್ಮ ತಮ್ಮಗಳೇನು ಓಟು ತಿನ್ನಂಗಿಲ್ಲ, ನೀವು ಸ್ವಲ್ಪ ಅವ್ರು ಸ್ವಲ್ಪ ತಿನ್ನುವಂತೆ. ಹೋಗಿ ಕರ್ಕೊಂಬರ್ರಿ, ಒಳ್ಳೆ ಬಕಾಸುರ ಮಾಡ್ದಂಗೆ ಮಾಡ್ತಾವ.
ನಾವದೇ ವ್ಯಾಸ ಬುರ್ಕ, ಹಾ ನಾವದೇ ಬಕಾಸುರ.
ಅಪ್ಪ, ನಾನು ನಿನಗ್ ಮೊದ್ಲೇ ಹೇಳಿದ್ದೆ ಪಲಾವ್ ಮಾಡೋಣ ಅಂತ ಹೇಳಿ.
ಸುಮ್ ಕುಂದರ್ಲಿ. ಹಾ ನೀವ್ ಅದಿರಿ, ನಿಮ್ ಫ್ಯಾಮಿಲಿ ಎಲ್ಲ ಬಕಾಸುರ ಐತಿ. ಹಾ ಆ ಚುರುಕದಿರಿ ನೀವ. ಹಾ ಇವತ್ತ ಚಿಕನ್ ಮಾಡುವಂಗಿಲ್ಲ ನೋಡಿ, ಹೇಳಾಕತ್ತೇನ ನಾ, ಇವತ್ ಚಿಕನ್ ಮಾಡುವಂಗಿಲ್ಲ. ಅವ್ರು ಹೋದ್ಮೇಲೆ ಬೇಕಂದ್ರ ಸಂಜಿಗ್ ಚಿಕನ್ ಮಾಡೋಣಂತ.
ಎದಕ್ಕೆ ಓದಿರ್ ಗಂಟ್ಲ ಹಾಕಂತೀರಿ? ಹೋಗ್ರಿ ಕರ್ಕೊಂಬರ್ರಿ, ಬಸ್ ಸ್ಟ್ಯಾಂಡ್ ಅದಾರ ಅವ್ರು. ಎದಕ್ಕೆ ಹಂಗೆ ಮಾಡ್ತೀರಿ ನಾಯಿ ಮಾಡ್ದಂಗ?
ಹಾ ನಮಗ ಸಾಲುದಿಲ್ಲ, ಮತ್ತ ಅವ್ರು ಬಂದ್ರೀಗ. ಹಾ ನೋಡಿಲ್ಲ ನಾ ಹೇಳಾಕತ್ತೇನಿ.
ಓ,
ಹಾ ಅವ್ರಿಗೆ ಒಂದೊಂದ ಹೋಳ ಹಾಕುದ, ನನಗೈತಲ್ಲ ಬಟ್ಟಲ್ದಾಗ ತಂದು ಕೊಡ್ಬೇಕು ಹೇಳಾಕತ್ತೇನ ನೋಡ್ ನಾ, ಜಾಸ್ತಿನ ತಂದು ಕೊಡ್ಬೇಕು ನನಗ.
ಎಲ್ಲ ನಿಮ್ಗೆ ತಂದು ಕೊಡ್ತಾನೆ, ಹೋಗಿ ಕರ್ಕೊಂಬ. ಬರೀ ಮಾತಾಡೋದಾತ್, ಹೋಗಿ ಅಂದೆ.
ತವೆ ಮೇಲೆ ಕುಂದ್ರಸ್ತೇನೆ ನೋಡಿ ನಿನಗೆ ಹೇಳಾಕತ್ತೇನೆ. ಮತ್ತ ನಡಿಲೆ ಕರ್ಕೊಂಬರು ನಡಿ.
ಬಾಪ್ಪ ಹೋಗುಣ.
ಇವ್ರೊಬ್ರು ಜೋಡಾದ್ರ ನೋಡಪ್ಪ, ಚಿಕನ್ ಒಬ್ಬ ತಿನ್ಬೇಕಂತೇಳಿ ಅನ್ಕೊಂಡಿದ್ಯಾ, ಇವ್ರೊಬ್ರು ಬಂದ್ರೀಗ. ಇಬ್ರು ಬರ್ತಾರೋ ಏನ ಹತ್ತು ಮಂದಿ ಬರ್ತಾರೋ ಇವ್ರು.
ಅಲ್ರಿ, ನಿಮ್ ದಾರಿ ಗೊತ್ತೈತಲ್ಲ, ಹತ್ ಸತಿ ಬರ್ತೀರಿ ಅಕ್ಕನ್ ಮನೆಗ, ನಡ್ಕೊಂತ ಹೋಗೊಂಡ್ ನಡೀರಿ.
ಅಲ್ಲ, ನಾವಾಗ ಹೋದ್ವಿ ಅಂದ್ರೆ ನಮ್ಗೆ ಸ್ವಲ್ಪ ಕಿಮ್ಮತ್ ಇರಂಗಿಲ್ಲ. ಮಾವಾರ ಬರ್ತಾರ, ನಮ್ ಕರ್ಕೊಂಡು ಹೋಗ್ತಾರ, ನಿಂಗೇನ್ ಗೊತ್ತೇ? ಸುಮ್ಮನೆ ಸ್ವಲ್ಪ
ಅದಾತು, ಮತ್ತೀಗ ಅರ್ವಿ ಯಾಕ್ ತಂದಿರಿ?
ಮನ್ಯಾಗ ಕುಂತ್ ಕುಂತ್ ಬೇಜಾರಾಗ್ಬಿಟ್ಟೈತೆ. ಅಕ್ಕನ ಮನ್ಯಾಗ ಒಂದ್ ಎರಡು ದಿವ್ಸ ತಿನ್ಕೊಂಡು ಕುಡ್ಕೊಂಡ ಇದ್ದು ಹೋಗುಣ.
ಹ್ಮ್
ಹಾ
ಎರಡು ಜೋಡಿ ಅರ್ಬಿ ಇಟ್ಕೊಂಡಿಲ್ಲ ಅದ್ರಾಗ.
ತಮ್ಮ, ನೀನು ಅರ್ಬಿ ಅಂತ ಇಟ್ಕೊಂಡಿಲ್ಲ, ಯಾರು ಚಡ್ಡಿ ಇಟ್ಕೊಂಡೇನೆ, ಅವ ಹಾಕೊಂಡು ಅಡ್ಡಾಡ ಅಂತ ಇಟ್ಕೊ ನೀನು.
ಆತ್ ತಗೋ.
ಹಾ ಬಂದ್ಬಿಟ್ಟ.
ವಾ, ಏನ್ ಬಿಸ್ಲೈತ್ರಿ ಇದು, ನನ್ಗೂ ತಲಿ ಚಕ್ರ ಬರತ್ತದ. ಯಾವಾಗ ಬರ್ತಾರ ಇನ್ನ?
ಬರ್ತಾರ ತಡಿ, ಹಂಗ್ಯಾಕ್ ಮಾಡಾಕತ್ತಿ ನೀನು? ನನಗೂ ಬಿಸಿಲತ್ತದ ನೋಡಿಲ್ಲ.
ಸಾಕಾತ್ ಬಿಸ್ಲಾಗ ನಿಂತ್ ನಿಂತ.
ಸ್ವಲ್ಪ ಸಮಾಧಾನ ತಗೋ, ಬರ್ತಾನೆ.
ನಿಂತಾರ ನೋಡಿ ಇಲ್ಲಿ.
ಮಾವಾರ ಎಷ್ಟೊತ್ರಿ ಅದು ಬರುದ? ನಿನ್ನೆ ಸಾಕಾತ್ರಿಪ್ಪ, ಬಿಸಿಲು ನೋಡ್ರಿ ಇಲ್ಲ ಚಡ್ಡಿ ಹರಿದೋತ್ರಿ ನಮ್ದ.
ನಿನಗ್ ಗೊತ್ತಿಲ್ಲ ನಮ್ಮ ಮನಿದಾರಿ? ಹಾ, ಹತ್ತು ಸಲ ಬರುದು ಹೋಗುದು ಮಾಡ್ತಿರ್ತಿ, ಮನಿದಾರಿ ಗೊತ್ತಿಲ್ಲಾರ್ದಂಗ ಮಾಡಾಕತ್ತಿಯಲ್ಲ, ಮತ್ತ ನಾವು ಕರ್ಕೊಂಡು ಹೋಗಾಕ್ ಬರ್ಬೇಕೆ ನಿನಗ? ಹಾ ನಡಿ ಮುಚ್ಕೊಂಡೆ ನಡೀರಿ ನಡೀರಿ, ಭಾಳ ಶಾಣೆ ಅದೀರಿ.
ಆರಾಮಲ್ರಿ ಅಣ್ಣ?
ಹಾ ರೀ,
ಆರಾಮದಿರಿ ಅಲ್ರಿ ಅಂದೆ.
ಯಾಕೆ ಹೆಂಗ್ ಕಾಣಾಕತ್ತೇನ್ರಿ? ಏನ್ ರೋಗ ಹತ್ತದಾರ ಹಂಗ ಕಾಣಾಕತ್ತೇನೇನ್ರಿ ನಿಮ್ ಕಣ್ಣಿಗೆ?
ಇಲ್ಲ ಕೇಳಿ ಹೇಳ್ರಿ ಹಂಗ.
ಹಾ ಆರಾಮದೇನ್ರಿ, ನೀವ್ ಹೆಂಗದೀರಿ?
ನಾವು ಹಿಂಗದೆ ನೋಡ್ರಿ.
ಹಿಂಗ ಇರ್ರಿ ನೀವು,
ಹ್ಞೂ
ಮಾವಾರ ಅದ ಹಂಗ ಕೇಳಾತಿಲ್ಲಲ್ರಿ ನೀವೇ.
ಮುಚ್ಕೊಂಡ್ ನಡ್ರಿ ನೀವು ಮಾಲಕ್ರ, ಮುಚ್ಕೊಂಡ್ ನಡ್ರಿ, ಭಾಳ ಶಾಣೆ ಅದೀರಿ. ಬರ್ರಿ ಇಲ್ಲಿ ಎಲ್ಲಾರು ಬರ್ರಿ ಇಲ್ಲಿ, ಕೈ ಕಾಲು ತಕ್ಕೊಂಡ್ ಒಳಗ್ ಹೋಗ್ರಿ, ಏನೇನ್ ತುಳಿದು ಬಂದಿರ್ತೀರೋ ಏನೋ.
ಮಾವಾರ ಅದನ್ನತ್ತೇನ್ರಿ ನಾ ಕೈಕಾಲು ತಕೊಂಡು ಊಟಕ್ಕೆ ಕುಂದ್ ಬಿಡುದ್ರಿ ಫಸ್ಟ್.
ಹೌದಣ್ಣ.
ಹಾ
ಊಟ ಬದನಿಗ್ ಊಟ ತಕ್ಕೋರಿ ತಕ್ಕೋರಿ
ತಕೋ ಹಿಡ್ಕೊಲ್ಲ ನಾಳೆ.
ಈಗ ಬಂದ್ರಿ? ಆರಾಮದಿ ತಮ್ಮ?
ಅಕ್ಕ ಆರಾಮದಿ?
ಹಾ ವೈನಿ, ನೀವು ಆರಾಮದಿರಿ?
ಆರಾಮದಿ ನೋಡ್ರಿ, ನೀವು ಆರಾಮ?
ಹಾ
ಅಕ್ಕ ಏನೇ ಹೇಳಿದ್ದಿಲ್ಲ ಫೋನ್ದಾಗ. ಹಾ
ಅದೇನು ಮಾತಾಡ್ಬೇಡ, ಸುಮ್ಮನೆ ಇರಿ ನೀ.
ಹಾ
ಹಾಂ ಬರ್ರಿ,
ತಕ್ಕೋರಿ, ಕೈ ಕಾಲು ತಕ್ಕೋರಿ, ಹಂಗ ಹೊಕ್ಕಿರ ಒಳಗ್ ಮನ್ಯಾಗ.
ತೊಕೊಂತಾರ, ಸುಮ್ಮನಿರ್ರಿ.
ಅಕ್ಕ ಆರಾಮದಿ?
ಹಾ ತಮ್ಮ, ನಾನು ನಿನ್ನ ನೋಡೇ ಇಲ್ಲ ನೋಡು. ಬಾ ಬಾ.
ಹಾ, ನಾ ಇಲ್ಲೇ ನಿಂತಿದ್ದೆ.
ಹಾಂ ಬಾ, ಬಂದಲ್ ಚಲೋ ಆತು. ಬರ್ರಿ ಎಲ್ರು ಊಟ ಮಾಡೋಣ.
ಅಕ್ಕ ಅದಕ್ಕೆ ಬಂದೇವಲ್ಲ ಮತ್ ನಾವ.
ಬಾ ತಮ್ಮ.
ಬಾಡ್ಯಾನ ಮಗಳ ಇವ್ರ ಅಣ್ಣ ಮತ್ ಇವ್ರ ಅಣ್ಣನ ಹೆಂಡತಿ ಬಂದ್ರ ಹಂಗ ಎಷ್ಟು ಖುಷಿ ಖುಷಿಲೇ ಇರ್ತಾವ ನೋಡಿಕಿ, ನಂಗೆ ಇಲ್ಲೇ ಬಿಟ್ಟು ಹೊಂಟಾಳ. ಮನ್ಯಾಗ ಊಟ ಮಾಡಿದ್ರ ಆಗ್ತಿರ್ಕಿಲ್ಲೇನ? ಹಾ ನಿಮ್ ತಮ್ಮ ಏನ್ ಮ್ಯಾಲಿತ್ರ ಬಂದಾನೆ ನಾವು ಬಾಡ್ಯಾನ ಮಗ. ಹಾ ಬಂದಾನಂದಾಗ ಹೊಲ್ದಾಗ ಊಟ ಮಾಡೋಣ್ರಿ ಹೊಲ್ದಾಗ ಊಟ ಮಾಡೋಣ್ರಿ ಅಂತೇಳಿ ಓಡ್ ಬಂದಾಳಿಕ್ಕಿ ಹೊಲ್ದಾಗ ಡಬ್ಬಿ ಗಿಬ್ಬಿ ಕಟ್ಕೊಂಡ.
ಭಾಳ ದಿನ ಆತ್ರಿ ನಮ್ಮ ತಮ್ಮಗಳು ಬಂದಾರ, ಹೊಲ್ದಾಗ ಊಟ ಮಾಡಿದ್ರ ಚಲೋ ಅನಿಸ್ತೈತೆ ಅಂದ ಬಂದೇನ್ರಿ.
ತಿಂಗಳಕ್ಕ ಮೂರ್ ನಾಲ್ಕು ಸಲ ಇಲ್ಲೇ ಬರ್ತಾರ ಅವ್ರ, ನಾಚಿಕಿನೂ ಇಲ್ಲ ಏನೂ ಇಲ್ಲ ಅವ್ರಿಗೆ.
ಮಾತಾಡ್ದೆ ಮಾತಾಡ್ದೆ ಇಲ್ಲಿ ಹೊಳ ಬಳ, ಸುಮ್ನೆ ಊಟ ಮಾಡ್ರಿ.
ಅವ್ರಿಗೇನ್ ಕೇಳಿಸ್ಲಾರ್ದಂಗ ಮಾತಾಡಕತ್ತೇನ್ ತಗೋ ನಾನ.
ಕಿವ್ಯಾಗ ಏನ್ ಹತ್ತಿ ಇಟ್ಕೊಂಡಿಲ್ಲ, ಎಲ್ಲಾರು ಕೆಲ್ಸ ಆಗತೈತಿ.
ಮಾವಾರ ನೀವೇನಂದ್ರ ಕೇಳಿಸ್ಕೊಂಡೇ ಇಲ್ರಿ.
ನಾನು ಕೇಳಿಸ್ಲಾರ್ದಂಗ ಹೇಳೇನ್ ತಗೋರಿ.
ಹಾಂ ರೀ ರೀ ಅಕ್ಕ ಪಟ್ನ ಹಾಕ.
ಹಾ ರೀ,
ಹಾ ಹಾ ಹಾಕಾಕತ್ತೀನಿ.
ವೈನೀರ್ ನಾನು ಬಡಿಸ್ಲೇನ್ರಿ?
ಇಲ್ರಿ, ನೀವು ಪದ್ಧತಿ ಊಟ ಮಾಡ್ರಿ, ನಾ ಬಡಿಸ್ತೀನಿ.
ಅವ್ರಿಗೇನ್ ಹೇಳ್ತಿ ಬಡಸ್ ಅಂತೇಳಿ, ಅವ್ರ ಪದ್ಧತಿ ತಿನ್ನಾಕ ಬಂದಾರ ಇಲ್ಲಿ.
ಸೌಕಾಸ ನೀಡ್ತೇನೆ, ಹಂಗ್ಯಾಕ್ ಮಾಡ್ತೀಯ?
ನನಗೆ ಸ್ವಲ್ಪ ಅರ್ಜೆಂಟ್ ಐತಿ.
ತಿನ್ನ.
ಹಾಕಿಲ್ಲ ಭಾಳಷ್ಟು ಹಾಕ.
ನೀಡಾಕತ್ತೇನ್ರಿ, ನಿಮ್ಗ ನೀಡಾಕತ್ತೇನಿ.
ಅಕ್ಕ ನಂಗೆ ಸ್ವಲ್ಪ ಜಾಸ್ತಿನ ಹಾಕ.
ಇವಂಗ ಎಷ್ಟು ಹಾಕ್ತಾವ ನೋಡ್ತೇನೆ ತಡಿ.
ಹಾಕಿ ಇನ್ನೂ ಹಾಕಿ, ಇನ್ನೂ ಹಾಕಿ, ಇನ್ನೂ ಹಾಕಿ.
ನಂಗೆ ನೋಡಿದ್ರೆ ಸ್ವಲ್ಪ ಹಾಕಿ ಅಳಿಕಿ
ಅಕ್ಕ, ಮೂರ್ನಾಲ್ಕು ಚಮಚ ಒಮ್ಮೆ ಹಾಕ್ಬಿಡ್ನಿ, ಹೇಳ್ತೇನೆ ನಾ ನಿನಗೆ.
ಬಾಡ್ಯನ ಮಗಳು.
ಇದನ್ನ ತಗೊಂಬಿಡ, ಅವ್ರನ್ನೇನ್ ನೋಡ್ಬೇಡ, ತಗೊಂಬಿಡ.
ಮಾವರದಾರಲ್ಲಿ. ಹಾಕ ಹಾಕ ಹಾಕಕ್ಕ, ಇನ್ನೊಂದ್ ಸ್ವಲ್ಪ ಹಾಕ.
ಊಟ ಊಟ ಮಾಡ್ರಿ, ನಿಮ್ನ ಅದಕ್ಕ ಫೋನ್ ಹಚ್ಚಿ ಕರ್ಸೇನಿ ಊಟ ಮಾಡಾಕನ.
ಹಾಂ
ಹೇಳ್ರಿ ವೈನಿಯರ.
ಏ ಎಟ್ಟತ್ ಮಾಡಾಕತ್ತಿ? ಚಿಕನ್ ಹಾಕಲ್ಲ ಗೂಡ ನೋಡಾಕತ್ತಲ್ಲಿ, ಇವಾಗ ಹಾಕ್ತಾ ಅವಾಗ ಹಾಕ್ತಾ ಅಂತೇಳಿ. ಹಾ ಹಾಕೊಂತ ನಿಂತಿ, ನನಗೆ ಹಾಕಿಲ್ಲ ಚಿಕನ್ ಲಗೂಡ.
ಬಾಯ್ ಎದಕ್ ಮಾಡ್ತೀರಿ? ಹಾಕಾಕತ್ತೇನ್ ತಡೀರಿ.
ಏನ್ ನಂದು ಊಟ ಆದ್ಮೇಲೆ ನಾ ನಿಮ್ಮ ತಮ್ಮಗಳಿಗೆ ವೈನಿಗಳಿಗೆ ಹಾಕ್ಬೇಕಂತ ಮಾಡಿ ಏನು?
ಅಕ್ಕ ಇಲ್ಲ ಹಾಕ ಮೊದಲ.
ಬಾಯ್ ಏನೈತಿ ಅದು ಬರೀ ಐ
ಇಲ್ಲ ಹಾಕಿಲ್ಲ, ಇಲ್ಲ ಹಾಕಿಲ್ಲ ಲಘು, ಇಲ್ಲ ಹಾಕಿಲ್ಲ, ಇಲ್ಲ ಹಾಕಿಲ್ಲ.
ಅಕ್ಕ ಇನ್ನೊಂದು ಅಕ್ಕ.
ಹಾಕಂಬಿಟ್ರೆ ಪುರ್ಸತೈತಿ ನೋಡಿ ಜನ್ಮಕ್ಕ.
ಮಾವಾರ ಹಾಕಕ್ಕ ಇಲ್ಲ.
ತಗೊಳ್ತೀನಿ.
ಒಂದ ಹಾಕ ನಾಲ್ಕು ನಾಲ್ಕು ಹಾಕತ್ತಲ್ಲ,
ಹಾಕಕ್ಕ, ನೀ ಹಾಕ ಹೇಳ್ತಾನ.
ಏ ಕಂಡು ಇಲ್ಲ ಚಿಕನ್, ಹಂಗ್ಯಾಕ್ ಮಾಡ್ತಿದ್ದಿ?
ನಿಂಗೇನ್ ಹೇಳಲ್ಲ ಮೊದ್ಲೇ ಮತ್ತ ಸಿಟ್ಟು ತರ್ಸಾಕ್ ಹೋಗ್ಬೇಡ.
ನಾಯಿ ಮಾಡ್ದಂಗ. ನೀ ತಿನ್, ನೀ ತಿನ್ ಬಾಳ, ನೀ ತಿನ್ ಪೀಸ್ ಹುಷ್ ಮಾಡ್ತೀನಿ.
ಹಾಕ ಎಲ್ಲ ಅವ್ರಿಗೆ ಹಾಕ, ಅವ್ರಿಗೆ ಹಾಕಲ್ಲ.
ಅಯ್ಯ ಕಂಡಿರ ಇಲ್ರಿ ಚಿಕನ್. ನಮ್ ತಮ್ಮನ ಮೇಲೆ ಕೈ ಮಾಡ್ತಾರೆ, ಸುಮ್ ಕುಂದ್ರಿ.
ಮತ್ ಏ ನಿಮ್ಮ ನಿನಗೆ ಏನ್ ಹೇಳಲ್ಲ, ಚಿಕನ್ ನನಗ ಹಾಕ್ಬೇಕಂತೇನಿಲ್ಲ, ಜಾಸ್ತಿ ಚಿಕನ್ ನನಗ ಹಾಕ್ಬೇಕಂತ
ಏನ್ ಹೇಳಿರಿ? ಅವ್ರ ಅಪರೂಪಕ್ಕೆ ಬಂದಾರ, ಯಾರ್ ಪೀಸ್ ತಿಂದ ಸುಮ್ ಕುಂದ್ರಿ. ದಿನ ಆದೈತಿ ನಿಮ್ಗೆ ಗೊತ್ತಾದ?
ಯಾರು ಬೇಕಾ? ಮಬ್ಬಡ್ಸಿ ಮಕ್ಕಳು ನೋಡಲ್ಲ, ಎಲ್ಲಾ ಪ್ಲೇಟ್ನಾಗ ತುಂಬ್ಕೊಂಡೇ ಬಿಟ್ಟಾರೆ.
ಯವ್ವ ಚಿಕನ್ ಇವ್ರ್ದ.
ಮತ್ತೆ
ಮಾವಾರ ಅಕ್ಕ ನೋಡಿ ಮಾವಾರೆಲ್ಲ ಬಿಟ್ಟು ಹೋಗಾರೆ.
ಅಲ್ರಿ ವೈನಿರ, ಒಂದ್ ಕೋಳಿ ಕುಯ್ದಿರಲ್ಲ, ಇನ್ನೊಂದ್ ನಾಲ್ಕು ಕೊಯ್ಲಿಕ್ಕೆ ಏನಾಗಿತ್ತು ನಿಮ್ಗೆ? ಈ ಜಗಳ ಮಾಡತ್ತಾರ ಹೆಂಗ ಇವ್ರೆಲ್ಲ?
ನೀವು ಬರಾಕತ್ತೀರ ಅಂತೇಳಿ ಗೊತ್ತಿದ್ದಿದ್ರ ನಿಮ್ ಗಂಡಗ ಕಡಿತಿದ್ವಿ ನಾವು.